ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆಯ match India versus New Zealand second ODI match ಸೋತ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ನಮ್ಮ ರೋಹಿತ್ ಶರ್ಮಾ ಅವರು ಏನೆಲ್ಲ ಹೇಳಿದ್ರು ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮ್ಯಾಚ್ ಸೋತ ನಂತರ ರೋಹಿತ್ ಶರ್ಮಾ ಅವರು, ನಮ್ಮ ಬ್ಯಾಟಿಂಗಲ್ಲಿ ಅಷ್ಟೊಂದು ಪ್ರದರ್ಶನ ಬರಲಿಲ್ಲ, ನಮ್ಮ ಎಕ್ಸ್ಪೆಕ್ಟ್ ಮಾಡಿದಷ್ಟು ನಮ್ಮ ಬ್ಯಾಟಿಂಗಲ್ಲಿ ರನ್ಸ್ಗಳು ಬರಲಿಲ್ಲ. ಒಂದು KL Rahul ಅವರಿಂದ ಮಾತ್ರ ಒಂದು ಬೃಹತ್ ಮೊತ್ತ ಬಂತು. ಬಟ್ ಮಿಕ್ಕಿದವರೆಲ್ಲ 20-30 ಅಂತ ಆಡಿದರು. ಬಟ್ ಏನೇ ಅಂದರೂ ನಮ್ಮ ಬ್ಯಾಟಿಂಗಲ್ಲಿ ಸ್ವಲ್ಪ ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಬ್ಯಾಟಿಂಗಲ್ಲಿ ಇನ್ನೊಂದು ಸ್ವಲ್ಪ ರನ್ ಬಂದು 350 ತನಕ ಹೋಗಿದ್ರೆ ಬಾಲಿಂಗಲ್ಲೂ ಕೂಡ ಇನ್ನೂ ಸ್ವಲ್ಪ ಅವ್ರಿಗೂ ಕೂಡ ಬಾಲಿಂಗ್ ಮಾಡೋಕ್ಕೆ ಒಂದು ಫುಲ್ ಜೋಶ್ ಇರ್ತಿತ್ತು ಅಂತಲೇ ಹೇಳಿದರು. ಹೀಗಾಗಿ ನಮ್ಮ ಬಾಲಿಂಗಲ್ಲೂ ಕೂಡ ಅಷ್ಟೊಂದು ಇವತ್ತಿನ ಮ್ಯಾಚಲ್ಲಿ ಕಳಪೆ ಪ್ರದರ್ಶನ ಬಂದಿದೆ. ಹಾಗೆ ಅಷ್ಟೊಂದು ಏನು ಹೇಳ್ಕೊಳ್ಳೋ ಥರ ಪರ್ಫಾರ್ಮೆನ್ಸ್ ಕೊಡಲಿಲ್ಲ ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.